ಇನ್ನು ಧರ್ಮಸ್ಥಳ ಕಾಡಿನಲ್ಲಿ ಹೂತಿಟ್ಟಿದ್ದಂತಹ ಶವಗಳಿಗಾಗಿ ಶೋಧ ಮಾಡ್ತಾ ಇರುವಂತಹ SITಗೆ ಇವತ್ತು ಅಚ್ಚರಿ ಕಾದಿತ್ತು. ಯಾಕೆಂದ್ರೆ ನಿಗದಿ ಮಾಡಿದ್ದಂತಹ ಸ್ಪಾಟ್ಗೆ ಹೋಗೋ ಮೊದಲೇ ಅದೊಂದು ದೃಶ್ಯ ಕಣ್ಣಿಗೆ ಬಂದಿತ್ತು. ಅಷ್ಟಕ್ಕೂ ಆರನೇ ದಿನ ಸರ್ಚಿಂಗ್ ವೇಳೆ SITಗೆ ಸಿಕ್ಕಿದ್ದೇನು ತೋರಿಸ್ತೀವಿ ನೋಡಿ.
ಶೋಧ, ನೂರಾರು ಶವಗಳಿಗಾಗಿ ಶೋಧ. ಗುರುತಿಸಿದ್ದ ಸ್ಥಳವನ್ನೇ ಬಿಟ್ಟು ಹೊಸ ಸ್ಪಾಟ್ನಲ್ಲೇ ಸರ್ಚಿಂಗ್ ಆಗ್ತಿದೆ. ಎತ್ತರದ ಪ್ರದೇಶದಲ್ಲಾಗ್ತಿರೋ ಕಾರ್ಯಾಚರಣೆ ಕುತೂಹಲ ಹೆಚ್ಚಿಸಿದೆ. ಅಷ್ಟಕ್ಕೂ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಆರನೇ ದಿನದ ಆಪರೇಷನ್ ವೇಳೆ ದೊಡ್ಡ ತಿರುವು ಸಿಕ್ಕಿದೆ. ದೂರುದಾರ ಗುರುತಿಸಿದ್ದ ಸ್ಥಳ ಬಿಟ್ಟು ಬೇರೆ ಕಡೆ ಶೋಧ. ಧರ್ಮಸ್ಥಳದ ಹೊಸ ಸ್ಪಾಟ್ನಲ್ಲಿ ಇಡೀ ಅಸ್ಥಿಪಂಜರವೇ ಪತ್ತೆ. ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ನೂರಾರು ಶವಗಳನ್ನ ಬಲವಂತವಾಗಿ ಹೂತು ಹಾಕಿದ್ದೀನಿ ಅಂತ ದೂರು ದಾಖಲಾಗ್ತಿದ್ದಂತೆ ಫೀಲ್ಡ್ಗಿಳಿದ ಎಸ್ಐಟಿ 5 ದಿನ ಧರ್ಮಸ್ಥಳ ವ್ಯಾಪ್ತಿಯಲ್ಲಿ ಶೋಧ ನಡೆಸಿತು. ಒಟ್ಟು 13 ಪಾಯಿಂಟ್ ಗುರುತಿಸಿರೋ ಎಸ್ಐಟಿ ಈಗಾಗಲೇ 10 ಸ್ಪಾಟ್ನಲ್ಲಿ ಶೋಧ ನಡೆಸಿತು. ಆದರೆ 6ನೇ ಸ್ಪಾಟ್ನಲ್ಲಿ ಮಾತ್ರ ಅಸ್ಥಿಪಂಜರವೊಂದು ಪತ್ತೆಯಾಗಿದ್ದು ಬಿಟ್ರೆ 9 ಪಾಯಿಂಟ್ಗಳಲ್ಲಿ ಏನೂ ಸಿಕ್ಕಿರಲಿಲ್ಲ. ಇವತ್ತು 11, 12, 13ನೇ ಪಾಯಿಂಟ್ಗಳಲ್ಲಿ ಶೋಧ ನಡೆಸ್ತಾರೆ ಎನ್ನಲಾಗಿತ್ತು. ಆದರೆ ಇದೇ ಶೋಧ ಕಾರ್ಯಕ್ಕಿಂದು ಟ್ವಿಸ್ಟ್ ಸಿಕ್ಕಿತು. 100 ಅಡಿ ಎತ್ತರದ ಪ್ರದೇಶದಲ್ಲಿ ಶೋಧ. ಬಹುತೇಕ ನೇತ್ರಾವತಿ ತೀರದಲ್ಲೇ 13 ಪಾಯಿಂಟ್ಗಳನ್ನು ಗುರುತಿಸಲಾಗಿದೆ. ಆದರೆ ಇವತ್ತು ಬೆಳಗ್ಗೆ 11 ಗಂಟೆಗೆ ಶೋಧ ಆರಂಭವಾಗಿದ್ದು ಮಾತ್ರ ಬಂಗ್ಲಗುಡ್ಡದ ಎತ್ತರದ ಪ್ರದೇಶದಲ್ಲಿ. ರಸ್ತೆಯಿಂದ 100 ಅಡಿ ಎತ್ತರದಲ್ಲಿ ಶೋಧ ಕಾರ್ಯ ಶುರುವಾಗಿತ್ತು. ಬರೋಬ್ಬರಿ 50ರಿಂದ 60 ಸಿಬ್ಬಂದಿ ಗುಡ್ಡ ಹತ್ತಿ ಶೋಧ ಆರಂಭಿಸಿದ್ರು. ದೂರುದಾರ ಹೇಳಿದಂತೆಯೇ ಈ ಜಾಗದಲ್ಲಿ ಕಾರ್ಯಾಚರಣೆ ನಡೆಸಿದ್ರು. ಬಂಗ್ಲಗುಡ್ಡದಲ್ಲೇ ಬಿದ್ದಿತ್ತು ಅಸ್ಥಿಪಂಜರ. ಅಸ್ಥಿಪಂಜರ ಬಳಿ ಗಂಡಸಿನ ಉಡುಪು, ಹಗ್ಗ ಪತ್ತೆ. ಕಳೆದ 4 ದಿನ ಶೋಧ ನಡೆಸ್ತಿದ್ದ ಎಸ್ಐಟಿ ಮಧ್ಯಾಹ್ನ ಊಟಕ್ಕೆ ಅಂತ ಬ್ರೇಕ್ ತಗೊಳ್ತಿತ್ತು. ಆದ್ರೆ ಇವತ್ತು ಮಧ್ಯಾಹ್ನ ಊಟಕ್ಕೂ ಬಂದಿರಲಿಲ್ಲ. ಊಟವನ್ನು ತರಿಸ್ಕೊಳ್ಳದೆ ಗುಡ್ಡದಲ್ಲೇ ಶೋಧ ನಡೆಸಿತು. ಆಪರೇಷನ್ ನಡುವೆ ಕಾರ್ಮಿಕರು ಸ್ಪಾಟ್ಗೆ ಉಪ್ಪಿನ ಮೂಟೆ ತಗೊಂಡು ಹೋದ್ರು. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು. ವಿಷಯ ಏನು ಅಂದ್ರೆ, ಇಂದು ಉತ್ಖನನ ಮಾಡೋ ಮುನ್ನವೇ ಅಸ್ಥಿಪಂಜರ ಪತ್ತೆಯಾಗಿತ್ತು. ಭೂಮಿಯ ಮೇಲ್ಮೈನಲ್ಲೇ ಸಂಪೂರ್ಣ ಅಸ್ಥಿಪಂಜರ ಪತ್ತೆಯಾಗಿದ್ದು, ಅಸ್ಥಿಪಂಜರದ ಜೊತೆ ಗಂಡಸಿನ ಉಡುಪು, ಹಗ್ಗ ಪತ್ತೆಯಾಗಿದೆ. ಕಳೆದ 1.5 ವರ್ಷದ ಹಿಂದೆ ಗಂಡಸು ಆತ್ಮಹತ್ಯೆ ಮಾಡಿಕೊಂಡಿರೋ ಶಂಕೆ ಇದೆ. ಸಂಜೆವರೆಗೂ ಅಲ್ಲೇ ಪರಿಶೀಲಿಸಿದ ಎಸ್ಐಟಿ ಸಂಜೆ 6:30 ವೇಳೆಗೆ ಪ್ಲಾಸ್ಟಿಕ್ ಬಕೆಟ್ನಲ್ಲಿ ಅಸ್ಥಿಪಂಜರವನ್ನ ಹೊತ್ತು ಕಾಡಿನಿಂದ ಹೊರಬಂದ್ರು.
ಎಸ್ಐಟಿ ಮುಂದೆ ಬಂದ ಮತ್ತೊಬ್ಬ ದೂರುದಾರ, 15 ವರ್ಷದ ಬಾಲಕಿಯ ಶವವನ್ನ ನಾನ್ ನೋಡಿದ್ದೀನಿ, ಈ ಬಗ್ಗೆ ತನಿಖೆ ಆಗಬೇಕು ಅಂತ ಟಿ ಜಯಂತ್ ಅನ್ನೋರು ಇಂದು ಎಸ್ಐಟಿ ಮುಂದೆ ಬಂದಿದ್ರು. ಆದರೆ ಧರ್ಮಸ್ಥಳ ಠಾಣೆಯಲ್ಲೇ ಕೇಸ್ ದಾಖಲಿಸುವಂತೆ ಎಸ್ಐಟಿ ಸೂಚಿಸಿತ್ತು. ಹೀಗಾಗಿ ಜಯಂತ್ ಪೊಲೀಸ್ ಠಾಣೆ ಮೊರೆ ಹೋಗಿದ್ರು. 2002, 2003ರಲ್ಲಿ 15 ವರ್ಷದ ಬಾಲಕಿಯ ಶವವನ್ನ ಪೊಲೀಸರೇ ಹೂತು ಹಾಕಿದ್ದಾರೆ ಅಂತ ಜಯಂತ್ ಆರೋಪಿಸಿದ್ದಾರೆ.
FIR ಮಾಡಿಲ್ಲ, ಪ್ರಕರಣವನ್ನು ರಿಜಿಸ್ಟರ್ ಮಾಡ್ಕೊಂಡಿದ್ದಾರೆ. ಇದು ರಿಜಿಸ್ಟರ್ ಮಾಡಿ ನೆಕ್ಸ್ಟ್ ಇವಾಗ SIT ಕಳಿಸ್ತಾ ಇದ್ದಾರೆ. ಅಂದರೆ SITಗೆ ಬೆಳಿಗ್ಗೆ ಹೋಗಿದೆ, ಅಂದರೆ ಶನಿವಾರ ಹೋದೆ. ಶನಿವಾರ ಹೋಗಾಗ ಸರಿ ಸೋಮವಾರ ಬನ್ನಿ ಅಂತ ಹೇಳಿದ್ರು. ಸೋಮವಾರ ಒಂದು 11, 11:30 ಮಧ್ಯೆಲ್ಲ ಹೋದೆ ಸರ್. ಅಷ್ಟೊತ್ತಿಗೆ ಅಲ್ಲೇ ಪೊಲೀಸರು ಯಾರೋ ಹೇಳಿದ್ರು, ಇಲ್ಲ ನೀವು ಠಾಣೆ ಕೊಡಿ ಅಂತ. ನಾನು ಹೇಳಿದೆ ಠಾಣೆ ಬಗ್ಗೆ ನನಗೆ ನಂಬಿಕೆ ಇಲ್ಲ ಅಂತ ಹೇಳಿದೆ. ಅದಕ್ಕೋಸ್ಕರ SIT ಅವ್ರು ಕೊಡ್ತೀವಿ ಅಂತ ಹೇಳಿದ್ರು. ಅಷ್ಟೊತ್ತಿಗೆ ಮತ್ತೆ SP Simon ಅವ್ರನ್ನ ಕರೆಸಿದ್ರು. ಸೈಮನ್ ಅವರು ಕರೆಸಿ ನಾವು ಮಾತಾಡಿದ್ವಿ. ಮಾತಾಡಿದ ನಂತರ ಅವ್ರು ಹೇಳಿದ್ರು, ನೋಡಿ ಈ ಥರ ನೀವು ಠಾಣೆ ಕೊಡಬೇಕು, ಅಲ್ಲಿಂದ ಮತ್ತೆ ನಾವು ಇಲ್ಲಿಗೆ ತಗೊಳ್ತೀವಿ ಅಂತ ಹೇಳಿದ್ರು. ಅದರ ಪ್ರಕಾರ ಪ್ರಕರಣ ರಿಜಿಸ್ಟರ್ ಮಾಡಿದೆ. ಇವಾಗ ನೆಕ್ಸ್ಟ್ ಇವಾಗ SIT ಅವರಿಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ ಸರ್.
ಸದ್ಯ ದೂರುದಾರ ಗುರುತಿಸಿದ ಜಾಗ ಬಿಟ್ಟು ಬೇರೆ ಕಡೆ ಇಡೀ ಅಸ್ಥಿಪಂಜರವೇ ಸಿಕ್ಕಿದೆ. ಹೀಗಾಗಿ ಇಡೀ ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ. ಇನ್ನು ದೂರುದಾರ ಗುರುತಿಸಿರೋ ಜಾಗದ ಪೈಕಿ 11, 12, 13ನೇ ಪಾಯಿಂಟ್ ಮಾತ್ರ ಬಾಕಿ ಇದ್ದು ಅಲ್ಲೇನು ಸಿಗುತ್ತೆ ಅನ್ನೋ ಕುತೂಹಲ ಹೆಚ್ಚಾಗಿದೆ. ಪೃಥ್ವಿರಾಜ್ ಬೊಮ್ಮನಕೆರೆ ಜೊತೆ ಅಶೋಕ್, TV9, Mangaluru.